Hi hello friends, welcome back to my channel. Friends, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾವು ಹಬ್ಬದ ಒಂದು ಚಿಕ್ಕ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಮತ್ತು ಶುಕ್ರವಾರ ದಿನದ್ದು ನಾನು ನಮ್ಮ ಮನೆಯ ಪೂಜೆ ಇರ್ಬೋದು ಮತ್ತು ಕೆಲಸ ಇರ್ಬೋದು, ಹಬ್ಬಕ್ಕೆ ಏನೇನು ಅಡುಗೆಗಳ ಮಾಡ್ಕೊಂಡಿದ್ದೆ ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ವಿಡಿಯೋನ ಮಾಡ್ತಾ ಇರೋದು ಗುರುವಾರದ ವ್ಲಾಗ್ ಇದು. ಗುರುವಾರ ನಾನು ಬೆಡ್ಶೀಟು ಮತ್ತು ದಿಂಬಿನ ಕವರ್ಗಳು, ಹಾಸಿಗೆ ಕವರು ಎಲ್ಲನೂ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಬೆಳಗ್ಗೆನೇ ಬೇಗ ಎದ್ದು ಇಲ್ಲಿ ಒಣಗಿ ಹಾಕಿದ್ದೀನಿ. ಮೇಲ್ಗಡೆ ಬಟ್ಟೆಗಳೆಲ್ಲನೂ ವಾಶ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ನಾನು ಮನೆಯೆಲ್ಲ ಒರೆಸ್ಕೊಂಡು ಗುರುವಾರ ದಿನ ಸ್ನಾನ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡು ಹೊಸಲೆಲ್ಲನೂ ತೊಳ್ಕೊಳ್ತಾ ಇದ್ದೀನಿ. ನಾನು ಹೊಸಲನ್ನ ಪೂಜೆ ಮಾಡ್ಕೊಳ್ಳುವಾಗ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಚ್ಚಿರ್ತೀನಿ. ಅರಿಶಿನ ಹಚ್ಚೋದ್ರಿಂದ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾವು ರಂಗೋಲಿ ಹಾಕಿರ್ತೀವಿ ಅಲ್ವಾ, ಅರಿಶಿನ ಹಚ್ಚಿದಾಗ ಅದು ಇನ್ನೂ ಒಣಗಿರಬಾರ್ದು. ಹಸಿ ಇದ್ದಾಗಲೇ ನಾವು ರಂಗೋಲಿ ಹಾಕೊಳ್ಳೋದ್ರಿಂದ ರಂಗೋಲಿನೂ ಕೂಡ ಬೇಗ ಹಾಳಾಗೋದಿಲ್ಲ. ಈ ಗಾಳಿ ಎಲ್ಲ ಬೀಸುತ್ತೆ ಅಲ್ವಾ, ಇವಾಗ ತುಂಬಾ ಗಾಳಿ ಬೀಸುತ್ತೆ. ಆ ಗಾಳಿ ಬೀಸಿದಾಗ ರಂಗೋಲಿ ಗಾಳೀಲಿ ತೂರ್ಕೊಳ್ಳುತ್ತೆ. ನಾವು ಈ ರೀತಿ ಅರಿಶಿನ ಹಚ್ಚಿಬಿಟ್ಟು ಹಸಿ ಇದ್ದಾಗಲೇ ರಂಗೋಲಿ ಹಾಕಿಬಿಟ್ರೆ ಹೊಸಲಿಗೆ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ರಂಗೋಲಿನೂ ಬೇಗ ಅಳಿಸೋದಿಲ್ಲ. ನಾನು ಹೊಸಲಿಗೆಲ್ಲ ಅರಿಶಿನ ಹಚ್ಚಿ ತುಳಸಿ ಪಾಟ್ಗೂ ಕೂಡ ಹಚ್ಕೊಂಡು ಇವಾಗ ಅರಿಶಿನ ಕುಂಕುಮನ ಹೊಸಲಿಗೆ ಮತ್ತು ತುಳಸಿ ಪಾಟು ಎರಡಿಗೂ ಕೂಡ ನಾನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಈ ರೀತಿ ಅರಿಶಿನ ಹಚ್ಚೋದ್ರಿಂದ ಹೊಸಲಿಗೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಹೊಸಲಿಗೆ ಮತ್ತು ಪಾಟ್ಗೆಲ್ಲ ಅರಿಶಿನ ಕುಂಕುಮನ ಹಚ್ಚಿ ಆಯಿತು. ಇವಾಗ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ ಹೊಸಲಿಗೆ. ನಾವು ಗುರುವಾರ ನಮ್ಮ ಮನೆ ದೇವ್ರ ವಾರ ಮತ್ತು ರಾಘವೇಂದ್ರ ಸ್ವಾಮಿ ವಾರ ಆಗಿರೋದ್ರಿಂದ ನಾನಿಲ್ಲಿ ಗುರುವಾರನೇ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡು ಇವಾಗ ಹೊಸಲಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಳಗಡೆನೂ ಕೂಡ ನಾನಿಲ್ಲಿ ದೇವ್ರ ಫೋಟೋ ಎಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವೆಲ್ಲ ಇಟ್ಟಿದ್ದೀನಿ. ಇಲ್ಲಿ ಲಕ್ಷ್ಮೀ ಹೆಜ್ಜೆನ ಹಾಕ್ಕೊಳ್ತಾ ಇದ್ದೀನಿ ಮಧ್ಯಕ್ಕೆ, ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ನಂಜನಗೂಡಿಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದು. ಈ ರೀತಿದು ಒಂದು 3-4 ತೊಗೊಂಡು ಬಂದಿದ್ದೀನಿ. ಈ ರೀತಿ ರಂಗೋಲಿ ಹಾಕೋದು ಅಚ್ಚನ್ನು ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಹಾಕ್ಕೊಳ್ಳೋದ್ರಿಂದ. ನಾನಿಲ್ಲಿ ತುಳಸಿ ಪಾಟ್ ಹತ್ರ ಕುಬೇರ ರಂಗೋಲಿನ ಚಿಕ್ಕದಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹೊಸಲಿಗೆ ಮತ್ತು ತುಳಸಿ ಪಾಟ್ ಹತ್ರ ರಂಗೋಲಿ ಹಾಕಾಯಿತು. ಹೂವಿಡ್ತಾ ಇದ್ದೀನಿ ಹೊಸಲಿಗೆ ಮತ್ತು ತುಳಸಿ ಪಾಟ್ಗೆ ರಂಗೋಲಿಗೆಲ್ಲ ಈ ರೀತಿ ಹೂವನ್ನ ಇಟ್ಕೊಂಡಿದ್ದೀನಿ. ನಮ್ಮ ಸೈಟಲ್ಲಿ ಬೆಳೆದಿರೋಂಥ ಹೂವು. ಇವಾಗ ನಾವು ರಾಘವೇಂದ್ರ ಸ್ವಾಮಿ ವಿಗ್ರಹಕ್ಕೆ ಅಭಿಷೇಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತುಳಸಿ ನೀರು ಸ್ನಾನ ಮಾಡಿಕೊಂಡು ತಂದಿಟ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಅದೇ ನೀರನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ತುಳಸಿ ನೀರಾದಮೇಲೆ ತುಪ್ಪ ಮೊಸರು ಅಭಿಷೇಕ ಮಾಡ್ಕೊಳ್ಳೋದಕ್ಕೆ, ರಾಯರಿಗೆ ಪಂಚಾಮೃತ ಮಾಡ್ಕೊಳ್ಳೋದಕ್ಕೆ, ಹಾಗೆಯೇ ಕಾಯಿಸ್ದಲೇ ಇಟ್ಟಿರೋಂಥ ಹಾಲು ಪ್ಯಾಕೆಟಲ್ಲಿ ತೊಗೊಂಡು ಬರ್ತೀವಿ ಅಲ್ವಾ, ಅದನ್ನು ನಾವು ಟೀ ಕಾಫಿಗೇನು ಬಳಸಿಲ್ಲ. ಆ ಪ್ಯಾಕೆಟಲ್ಲಿ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಗೋಡಂಬಿ, ಒಣ ದ್ರಾಕ್ಷಿ ಗೋಡಂಬಿ ಮತ್ತು ಹಾಗೆಯೇ ಬಾಳೆಹಣ್ಣು, ದ್ರಾಕ್ಷಿ ಮತ್ತು ಒಂದು ಆಪಲ್ಲು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕು ಅಂದರೆ ದಾಳಿಂಬೆನೂ ಕೂಡ ಹಾಕೋಬೋದು. ನಾನು ಇಷ್ಟು ಪಂಚಾಮೃತ ಅಭಿಷೇಕ ಮಾಡ್ಕೊಳ್ಳೋದಕ್ಕೆ ರಾಯರಿಗೆ ಇಷ್ಟು ತಗೊಂಡಿದ್ದೀನಿ. ಜೇನುತುಪ್ಪ, ತುಪ್ಪ, ಮೊಸರು, ಹಾಲು, ಸಕ್ಕರೆ ಇಷ್ಟು ತಗೊಂಡಿದ್ದೀನಿ. ಇವಾಗ ರಾಯರ ವಿಗ್ರಹನ ನಾನು ಚೆನ್ನಾಗಿರೋ ನೀರಲ್ಲಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಈ ತುಳಸಿ ನೀರಲ್ಲಿ ನಾನು ಮೊದಲು ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಈ ಹಾಕಿರೋ ನೀರನ್ನು ತುಳಿದಿರೋಂಥ ಜಾಗಕ್ಕೆ ತುಳಸಿ ಪಟ್ಟಿಗೆ ನಾನು ಹಾಕಿದ್ದೀನಿ. ಅಭಿಷೇಕ ಮಾಡಿರ್ತೀವಲ್ವ ರಾಯರ ಮೇಲೆ, ವಿಗ್ರಹದ ಮೇಲೆ ಮಾಡಿರೋಂಥ ನೀರನ್ನು ತುಳಿದರೆ ಇರೋಂಥ ಜಾಗಕ್ಕೆ ಪಾಟ್ಗೆ ಹಾಕಿದ್ದೀನಿ ನಾನು ತುಳಸಿ ಪಾಟ್ಗೆ. ಇವಾಗ ನಾನು ಹಾಲಿನಲ್ಲಿ ಅಭಿಷೇಕ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಮೊಸರಿನಲ್ಲಿ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ನಂದಿನಿ ತುಪ್ಪದಲ್ಲಿ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಆದಮೇಲೆ ಜೇನುತುಪ್ಪದಲ್ಲಿ ನಾನಿಲ್ಲಿ ರಾಯರಿಗೆ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಸಕ್ಕರೆ ತಗೊಂಡಿದ್ದೀನಿ, ಸಕ್ಕರೆನಲ್ಲಿ ಅಭಿಷೇಕ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವುದು ನಾವು ಮನೆಯಲ್ಲಿ ಬಳಸಿರೋದಲ್ಲ, ಅಂಗಡಿನಲ್ಲಿ ತಂದು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಗೋಡಂಬಿಲಿ ಮತ್ತು ಬಾಳೆಹಣ್ಣು, ಹಾಗೆಯೇ ಸೇಬು, ದ್ರಾಕ್ಷಿ ಹಣ್ಣು ಎಲ್ಲದರಲ್ಲೂ ಅಭಿಷೇಕ, ಪಂಚಾಮೃತ ಅಭಿಷೇಕ ಆಯಿತು. ಕೊನೆಯಲ್ಲಿ ಇವಾಗ ರಾಯರಿಗೆ ತುಳಸಿ ಮತ್ತು ಗಣಗಲೆ ಹೂವನ್ನ ಇಟ್ಟು ರಾಯರಿಗೆ ಪಂಚಾಮೃತ ಅಭಿಷೇಕ ಮಾಡಿದ್ವಿ ಅಲ್ವಾ. ಇವಾಗ ಗಂಧದ ಕಡ್ಡಿನ ಬೆಳಗ್ತಾ ಇದ್ದೀನಿ ರಾಯರಿಗೆ. ನಮ್ಮ ಮನಸ್ಸಿನಲ್ಲಿ ಏನು ಇಚ್ಛೆ ಇರುತ್ತೆ ಅದನ್ನು ಹೇಳ್ಕೊಂಡು ನಾವು ಮಾಡಿರೋಂಥ ಪಂಚಾಮೃತ ಅಭಿಷೇಕ ಅವ್ರಿಗೆ ಇಷ್ಟ ಆಗಿದೆಯೋ ಇಲ್ವೋ ಒಪ್ಪಿಸ್ಕೊಳ್ಳಿ ತಂದೆ, ತಪ್ಪು ಒಪ್ಪು ಎಲ್ಲ ನೀವೇ ಒಪ್ಕೊಳ್ಳಿ ಅಂದ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಗಂಧದ ಕಡ್ಡೀಲಿ ಪೂಜೆ ಮಾಡಿದ ಮೇಲೆ ಇವಾಗ ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ಮಂಗಳಾರತಿ ಮಾಡ್ಕೊಳ್ಳುವಾಗ ಬಲಗಡೆ ಹೂವು ಬಿತ್ತು, ಅದು ಅಷ್ಟೊತ್ತಿಂದ ಬಿದ್ದಿರಲಿಲ್ಲ. ಇವಾಗ ಮಂಗಳಾರತಿ ಮಾಡಿಬಿಟ್ಟು ನಾನು ಬೇಡ್ಕೊಳ್ತಾ ಇದ್ದೆ, ನನ್ನ ಮನಸ್ಸಿನಲ್ಲಿರೋ ಅಂಥ ಒಂದು ಆಸೆನ ಈಡೇರಿಸಿ ತಂದೆ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೆ. ಬಲಗಡೆ ಹೂವು ಪ್ರಸಾದ ಆಯಿತು. ಆವಾಗವಾಗಂತೂ ಹೂ ಪ್ರಸಾದ ಆಯ್ತಿರುತ್ತೆ, ಅದು ನಂಬಿಕೆ ಇರೋರಿಗೆ ಮಾತ್ರ ಗೊತ್ತಿರುತ್ತೆ ರಾಯರ ಮೇಲೆ. ನಾನಂತೂ ಇವಾಗ ಒಂದು 7-8 ವರ್ಷದಿಂದ ತುಂಬ ನಂಬಿದ್ದೀನಿ. ಅದರಲ್ಲೂ ಇವಾಗ ಒಂದು 4-5 ವರ್ಷದಿಂದನಂತೂ ತುಂಬಾ ನನಗೆ ರಾಯರು ಅಂದರೆ ಪ್ರೀತಿ, ಅಪಾರ ಗೌರವ. ಇವಾಗ ನಾನು ಅದೆಲ್ಲ ಆದಮೇಲೆ ಹೊಸಲಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ರಾಯರಿಗೆ ಅಭಿಷೇಕ ಮಾಡಿ ಎಲ್ಲ ಆದಮೇಲೆ ಅವ್ರ ವಿಗ್ರಹನ ನೀಟಾಗಿ ತೊಳೆದಿಟ್ಬಿಟ್ಟು ಆ ತೊಳೆದಿರೋಂಥ ನೀರನ್ನು ನಾನು ಮತ್ತೆ ತುಳಸಿ ಪಾಟಿಗೆ ಹಾಕಿ ಇವಾಗ ತುಳಸಿ ಗಿಡಕ್ಕೆ ಗಂಧದ ಕಡ್ಡಿ ಮತ್ತು ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಳಗಡೆನೂ ಕೂಡ ನಾನು ಪೂಜೆಗೆ ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊದಲು ನಾನು ಒಳಗಡೆ ಹೊಸ್ಲಿಗೆ ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ಒಳಗಡೆ ಬಂದು ದೀಪ ಹಚ್ತಾ ಇದ್ದೀನಿ ದೇವ್ರ ಮುಂದೆ. ರಾಯರಿಗೆ ಪಂಚಾಮೃತ ಅಭಿಷೇಕ ಮಾಡಿದ್ದೆ ಅಲ್ವಾ, ಅದೆಲ್ಲ ಇಟ್ಟು ನಾನಿಲ್ಲಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಇದು ಗುರುವಾರದ ಪೂಜೆ, ರಾಯರಿಗೆಲ್ಲ ನಾನಿಲ್ಲಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇವತ್ತೇ ಉಪ್ಪಿನ ದೀಪನೂ ಕೂಡ ಹಚ್ಚಿದ್ದೀನಿ. ನಾನು ಗುರುವಾರನೇ ಹಚ್ಚಿಬಿಡ್ತೀನಿ. ಗುರುವಾರ ಹಚ್ಚಿ ಶುಕ್ರವಾರ ಮತ್ತು ಶನಿವಾರ ನಾನು ಈ ಉಪ್ಪಿನ ದೀಪನ ತೆಗಿತೀನಿ. 3 ದಿನ ಆಗುತ್ತೆ. ನಾನು ಮೊದಲು ಶುಕ್ರವಾರ ಹಚ್ತಿದ್ದೆ, ಇವಾಗ ನಾನು ಗುರುವಾರನೇ ಹಚ್ತಾ ಇದ್ದೀನಿ. ಇವಾಗ ಒಂದು 2-3 ತಿಂಗಳಿಂದ ಗುರುವಾರನೇ ಉಪ್ಪಿನ ದೀಪನ ಹಚ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗು ಉಪ್ಪಿನ ದೀಪನ ಹಚ್ಚುವಾಗ ಸ್ಟಾರ್ಟ್ ಮಾಡಿದ್ದೆ ಶುಕ್ರವಾರನೇ, ಇವಾಗ ನಾನು ಗುರುವಾರನೇ ಹಚ್ಚಿಬಿಡ್ತೀನಿ 3 ದಿನಕ್ಕೆ.
ಇವಾಗೆಲ್ಲ ಪೂಜೆ ಎಲ್ಲ ದೇವ್ರಿಗೂ ಮಾಡ್ಕೊಂಡಾಯಿತು. ಇವಾಗ ಮಂಗಳಾರತಿನ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ದೇವ್ರಿಗೂ. ನಾವಿರೋ ಮನೆಯಲ್ಲಿ ನಮಗೆ ದೇವ್ರ ಮನೆ ಇಲ್ಲ, ಈ ರೀತಿಯೇ ನಾವು ದೇವ್ರ ಮನೆ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಅಲ್ಲೇ ನಾವು ಪೂಜೆ ಮಾಡ್ತೀವಿ. ರಾಯರಿಗೆ ಆಡಂಬರ ಅದ್ದೂರಿ ಪೂಜೆ ಏನು ಬೇಕಾಗೋದಿಲ್ಲ. ಅವ್ರಿಗೆ ಭಕ್ತಿಯಿಂದ ತುಳಸಿ ದಳ ಇಟ್ಟರು ಅವರು ಸ್ವೀಕರಿಸ್ತಾರೆ ಅಂತ ನನಗೆ ಗೊತ್ತು. ಆದರೆ ನಮ್ಮ ಕೈಲಾದಷ್ಟು ನಾವು ಅವ್ರಿಗೆ ಸೇವೆನ ಮಾಡ್ತಾಯಿದ್ದೀವಿ. ಇವಾಗ ಕೊನೆಯಲ್ಲಿ ನಾನು ಧೂಪನ ಹಾಕಿದ್ದೀನಿ. ನಾವು ಮನೆಯಲ್ಲಿ ವಾರದಲ್ಲಿ 2 ದಿನ 3 ದಿನ ಆದರೂ ಹಾಕ್ತೀವಿ. ಹಾಗೆ ಪೂಜೆ ಮಾಡಿಬಿಟ್ಟು ನಾನೇನೋ ಬೇಡ್ಕೊಳ್ತಿದ್ದೆ, ಮತ್ತೆ ರಾಯರು ಹೂ ಪ್ರಸಾದ ಕೊಟ್ಟರು. ನನಗಂತೂ ತುಂಬಾ ಖುಷಿಯಾಯಿತು. ಗುರುವಾರದ ವ್ಲಾಗು ಮತ್ತು ಪೂಜೆ ಇಷ್ಟ ಆಗಿತ್ತು. ನಾನು ಶುಕ್ರವಾರ ದಿನ ಬೆಳಗ್ಗೆ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರನೇ ಬೇಗನೆ ಎದ್ದು ನಾನಿಲ್ಲಿ ಕೆಳಗಡೆ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ರಂಗೋಲಿ ಹಾಕೊಳ್ಳೋದಕ್ಕೆ. ಹಾಗೆ ಇಲ್ಲಿ ನಮ್ಮ ಚಾಮರಾಜನಗರದಲ್ಲಿ ಇವತ್ತು ನಿನ್ನೆ ಮತ್ತು ಬುಧವಾರ ದಿನ ಎಲ್ಲ ಪರ್ಸೆ ಹೋಗಿದ್ದಾರೆ ಜನ, ಜಾತ್ರೆಗೆ ಬೆಟ್ಟಕ್ಕೆ ಹೋಗಿದ್ದಾರೆ, ಮಹದೇಶ್ವರ ಬೆಟ್ಟಕ್ಕೆ ಮುಕ್ಕಾಲು ಜನ ಹೋಗಿದ್ದಾರೆ. ಬುಧವಾರ ಮತ್ತು ಗುರುವಾರ ದಿನವೇ ಎಲ್ಲ ಹೋಗಿದ್ದಾರೆ, ಪಾದಯಾತ್ರೆ ಮಾಡಿಕೊಂಡು ಕೂಡ ಹೋಗಿದ್ದಾರೆ ನಡ್ಕೊಂಡು. ಹಾಗೆಯೇ ನಾನಿಲ್ಲಿ ರಂಗೋಲಿ ಹಾಕೊಳ್ತಾ ಇರೋದು 10ರಿಂದ 4 ಚುಕ್ಕಿದ್ದು. ಇದು ಶಿವಂದು ಲಿಂಗ ಬರುತ್ತೆ ಅಲ್ವಾ,
ಆ ಥರದ್ದು ಹಾಕ್ತಾ ಇರೋದು ರಂಗೋಲಿ.
ಯಾರೂ ಓಡಾಡೋದಿಲ್ಲ, ತುಳಿಯೋ ಅಂಥ ಜಾಗಕ್ಕೆ ನಾನು ಹಾಕ್ತಾಯಿಲ್ಲ.
ನಾನಿಲ್ಲಿ
ಇಲ್ಲಿ ನಮ್ಮ ಮನೆಯವರು ಕೂಡ ಬೆಟ್ಟಕ್ಕೆ ಹೋಗಿರೋದ್ರಿಂದ ನಾನು ಮತ್ತು ನನ್ನ ಮಕ್ಕಳು 3 ಜನ ಇದ್ದೀವಿ. ಹಾಗಾಗಿ ಇಲ್ಲಿ 10ರಿಂದ 4 ಚುಕ್ಕಿದ್ದು ರಂಗೋಲಿನ ಬಿಟ್ಬಿಟ್ಟು ಇವತ್ತು ಹಾಕಿರ್ತೀನಿ. ಮತ್ತು ನಾನು ನಾಳೆ ಸಾಯಂಕಾಲ ನೀರು ಹಾಕಿಬಿಟ್ಟು ತೊಳೆದು ಬಿಡ್ತೀನಿ. ತುಳಿಯೋ ಜಾಗಕ್ಕೆ ಹಾಕಬಾರ್ದು ಇದೆಲ್ಲನೂ. ಹಾಗಾಗಿ ನಾನು ಯಾರೂ ಓಡಾಡೋದಿಲ್ಲ ಅಲ್ವಾ, ಎಲ್ಲ ಜನ ಎಲ್ಲ ಪರ್ಸೆ ಹೋಗಿದ್ದಾರೆ. ಹಾಗಾಗಿ ನಾನು ಈ ಕಡೆ ರಂಗೋಲಿನ ಹಾಕ್ತಾಯಿದ್ದೀನಿ. ಬಣ್ಣನೂ ಕೂಡ ಹಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಬಣ್ಣನ ಹೋದ ವರ್ಷ ತಗೊಂಡು ಬಂದಿದ್ದು ಹೊಸ ವರ್ಷದಲ್ಲಿ, ಖಾಲಿಯಾಗಿದೆ. ಬಣ್ಣ ಹಚ್ಚಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ಹಾಗೆ ಈ ರೀತಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಹಬ್ಬಗಳಲ್ಲೆಲ್ಲ ಈ ರೀತಿ ರಂಗೋಲಿ ಹಾಕ್ಕೊಳ್ಳೋದು ಅಂದರೆ ನನಗೆ ತುಂಬಾ ಇಷ್ಟ. ಮನೆ ಮುಂದೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ನನಗೆ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ಬಣ್ಣ ಹಚ್ಚಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ಇವಾಗ ರಂಗೋಲಿ ಹಾಕಿ ಆದಮೇಲೆ ನಾನು ಬಾರ್ಡರ್ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಬಾರ್ಡರ್ ಥರ ಹಾಕ್ತಾರೆ ಅಲ್ವಾ, ಅದಕ್ಕೆ ನಾನು ಈ ರೀತಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಈ ದ್ರಾಕ್ಷಿ ಹಣ್ಣಿನ ಗೊಂಚಲಿರುತ್ತೆ ಅಲ್ವಾ, ಆ ರೀತಿ ಇದು ಹಾಕ್ಕೊಳ್ತಾ ಇರೋದು ಬಾರ್ಡರ್ ರಂಗೋಲಿಗೆ. ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ. ಇವಾಗ ರಂಗೋಲಿ ಎಲ್ಲ ಹಾಕಿ ಆಯಿತು. ಮನೇನ ಒರೆಸ್ಕೊಳ್ಳೋದಕ್ಕೆ ನಾನಿಲ್ಲಿ ಫ್ರಿಜ್ ಎಲ್ಲನೂ ನಾನಿಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ವಾರದಲ್ಲಿ ಒಂದು 2 ದಿನ 3 ದಿನ ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಇದು ಸ್ವಲ್ಪ ಗಾಜಿನ ಟೈಪ್ ಬಂದಿರೋದ್ರಿಂದ ನಮ್ಮ ಮನೆ ಫ್ರಿಜ್ಜು, ಹಾಗಾಗಿ ನಾನಿಲ್ಲಿ ಆವಾಗವಾಗ ಕ್ಲೀನ್ ಮಾಡ್ಕೊಳ್ಳೇಬೇಕಾಗುತ್ತೆ. ಇಲ್ಲಾಂದರೆ ನಾವು ಕೈಯಲ್ಲಿ ಮುಟ್ಟಿರ್ತೀವಿ ಅಲ್ವಾ ಏನಾದರೂ ತಗೊಳ್ಳುವಾಗ, ಅದು ಹಾಗಾಗೇ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿ ಕಾಣಿಸ್ತಾ ಇರೋಲ್ಲ.
ಹಾಗಾಗಿ ನಾನು ಸ್ಪ್ರೇನ ಸ್ಪ್ರೇ ಮಾಡಿಕೊಂಡು ಶೋಕೇಶ್ ಇರ್ಬೋದು, ಹಾಗೆಯೇ ಕನ್ನಡಿ ಇರ್ಬೋದು, TV table ಇರ್ಬೋದು, ಎಲ್ಲನೂ ನಾನು ನೀಟಾಗಿ ಈ ರೀತಿ ಒರೆಸ್ಕೊಳ್ತೀನಿ ಅವಾಗವಾಗ.
ಹಾಗೆ ಇದೆಲ್ಲ ಆಯಿತು. ಇದನ್ನೆಲ್ಲ ಮಾಡಿ ಹಾಗೆ ಮಿಷಿನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ ನಾನು. ಎಲ್ಲ ಧೂಳು ತುಂಬ್ಕೊಳ್ತಾನೆ ಇರುತ್ತೆ. ಕಿಟಕಿ ಎಲ್ಲ ತೆಗ್ದಿರ್ತೀವಲ್ವ, ಇವಾಗೆಲ್ಲ ಗಾಳಿ ಜಾಸ್ತಿ ಇರೋದ್ರಿಂದ ಗಾಳಿ ತುಂಬ್ಕೊಳ್ತಾ ಇರುತ್ತೆ ಧೂಳು ಎಲ್ಲ. ಆದಮೇಲೆ ನಾನಿವಾಗ ಮನೇನ ಒರೆಸ್ಕೊಳ್ತಾ ಇದ್ದೀನಿ. ನಿನ್ನೇನು ನಾನಿಲ್ಲಿ ಒರೆಸ್ಕೊಂಡಿರೋದ್ರಿಂದ ಜಾಸ್ತಿ ಏನು ಗಲೀಜಿರೋದಿಲ್ಲ. ನಾನು ಡೈಲಿ ಒರೆಸ್ಕೊಳ್ತಾ ಇರ್ತೀನಿ ಮನೇನ, ಹಾಗಾಗಿ ಬೇಗನೆ ಒರೆಸ್ಕೊಳ್ಬೋದು ನೀಟಾಗಿ. ಇವಾಗೆಲ್ಲ ಬೀರು ಅಡಿಲಿ ಮತ್ತು ಫ್ರಿಜ್ ಅಡಿಲಿ ಈ ರೀತಿ ಎಲ್ಲ ಒರೆಸ್ಕೊಂಡು ಒರೆಸಿ ಆಯಿತು. ಮಕ್ಕಳು ಇಬ್ಬರು ಸ್ನಾನ ಮಾಡ್ಕೊಂಡು ಕೂತಿದ್ದಾರೆ. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಟೊಮೊಟೊ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಬಾತ್ಗೆ ಒಂದು ಬೆಳ್ಳುಳ್ಳಿ ಮತ್ತು ಶುಂಠಿ, ಹಾಗೆಯೇ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಚಕ್ಕೆ ಲವಂಗ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ಒಂದು 4-5 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಆಗುತ್ತೆ ಇದು ಹಸಿಮೆಣ್ಸಿನ್ಕಾಯಿ, ನಾವು 3 ಜನಕ್ಕೆ ಮಾಡ್ಕೊಳ್ತಾ ಇರೋದ್ರಿಂದ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ನೀರನ್ನು ಹಾಕ್ಕೊಳ್ದಲೆ ನಾನು ತರಿತರಿಯಾಗಿ ರುಬ್ಕೊಳ್ತೀನಿ ನೀರು ಹಾಕ್ತಲೇ. ನೋಡಿ, ನಾನಲ್ಲಿ ತೋರಿಸ್ತೀನಿ ಎಷ್ಟು ನಾನಿಲ್ಲಿ ರುಬ್ಕೊಂಡಿದ್ದೀನಿ ಈ ರೀತಿ. ಎಷ್ಟಾದರೆ ಸಾಕು. ಟೊಮೊಟೊ ಬಾತ್ ಮಾಡ್ಕೊಳ್ಳೋದ್ರಿಂದ ಕುಟಾಣಿ ಕಲ್ಲಿನಲ್ಲಿ ಕುಟ್ಕೊಂಡ್ರೆ ಆಗುತ್ತೆ. ನನಗಿಲ್ಲಿ ಸ್ವಲ್ಪ ಬೇಗ ಆಗಬೇಕಲ್ವ, ಹಾಗಾಗಿ ಮಿಕ್ಸಿನಲ್ಲೇ ನಾನು ರುಬ್ಕೊಂಡಿದ್ದೀನಿ. ಹಾಗೆ ಈ ಕಡೆ ಹೆಸರುಬೇಳೆನ ಹಾಕ್ತಾಯಿದ್ದೀನಿ ಪಾಯಸ ಮಾಡೋದಕ್ಕೆ. ಒಂದು ಅರ್ಧ ಕಪ್ನಷ್ಟು ಹೆಸರುಬೇಳೆ, ಅದಕ್ಕೆ ಬೇಯೋಕ್ಕೆ ಬೇಕಾಗುವಷ್ಟು ಒಂದು ಅರ್ಧ ಲೀಟ್ರ್ನಷ್ಟು ನೀರನ್ನು ಹಾಕಿ ಕುಕ್ಕರ್ ಲಿಟಲ್ನ ಕ್ಲೋಸ್ ಮಾಡಿ ಒಂದು 2 ವಿಜಲ್ ಕೂಗಿಸ್ಕೊಳ್ತೀನಿ. ಹಾಗೆ ಇಲ್ಲಿ 2 ಹೆಚ್ಚು ಬೆಲ್ಲನ ಹಾಕಿದ್ದೀನಿ, ಆ ಬೆಲ್ಲನೂ ಕೂಡ ಇಲ್ಲಿ ಕರಗಿಸ್ಕೊಳ್ತೀನಿ. ಅದು ಹಾಗೆಯೇ ಈ ಕಡೆ ಕುಕ್ಕರ್ ಕೂಗು ಕೂಡ ತಣ್ಣಗಾಗಿದೆ, 2 ವಿಜಲ್ ಆಗಿ ಹೆಸರುಬೇಳೆ ಬೆಂದಿದೆ. ನಾನಿಲ್ಲಿ ಬೇರೆ ಪಾತ್ರೆಗೆ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಅದನ್ನು ಸ್ಟವ್ ಮೇಲೆ ಇಡ್ತೀನಿ, ಕುದೀತಾ ಇರಲಿ. ಕುದಿಯುವಾಗ ನಾನಿಲ್ಲಿ ಒಂದು ಸ್ವಲ್ಪ ಸೇವಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸೇವಿಗೆನೂ ಕೂಡ ಬೇಯ್ತಾ ಇರುವಾಗಲೇ ಕಡಲೆಬೇಳೆನ ಪಾಯಸಕ್ಕೆ ಹಾಕ್ಕೊಳ್ಳೋದ್ರಿಂದ ಪಾಯಸನೂ ಕೂಡ ಚೆನ್ನಾಗಿರುತ್ತೆ. ಅವಾಗವಾಗ ಬಾಯಿ ಸಿಗ್ತಿರುತ್ತೆ ಅಲ್ವ ತಿನ್ನೋದಕ್ಕೆ.
ಇವಾಗ
ನಾನು ಕರಗಿಸ್ಕೊಂಡಿದ್ದೆ ಅಲ್ವಾ ಬೆಲ್ಲದ ನೀರನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಇದಕ್ಕೆ ತೆಂಗಿನಕಾಯಿ ರುಬ್ಬೋದಕ್ಕೆ ಪಾಯಸಕ್ಕೆ ಇದು ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿದು ಹಾಕೋಬೋದು ಈ ರೀತಿ, ಇಲ್ಲಾಂದರೆ ತರ್ತರಿಯಾಗಿ ರುಬ್ಕೊಂಡು ಹಾಕ್ಬೋದು. ಒಂದು ಸ್ವಲ್ಪ ತೆಂಗಿನಕಾಯಿ ಹಾಗೆ ಒಂದು 2 ಏಲಕ್ಕಿ, ಸ್ವಲ್ಪ ನೀರನ್ನು ಹಾಕಿ ದಪ್ಪದಾಗಿ ನಾನು ರುಬ್ಕೊಂಡಿದ್ದೀನಿ. ಈ ರೀತಿ ತರ್ತರಿಯಾಗಿ ರುಬ್ಕೊಂಡು ಪಾಯಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ಈ ಪಾಯಸನ ಒಂದು 5 ನಿಮಿಷ ಕುದಿಸ್ಕೊಂಡು ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ನಮಗೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಪಾಯಸನೂ ಕೂಡ ನಮಗೆ ರೆಡಿ. ಪಾಯಸ ರೆಡಿ ಆಯಿತು. ಹಾಗೆಯೇ ಟೊಮೊಟೊ ಬಾತು ರೆಡಿಯಾಗಿದೆ. ಇವಾಗ ನಾನು ಪಾನಕನ ಮಾಡ್ಕೊಳ್ತಾ ಇದ್ದೀನಿ, ಬೆಲ್ಲದ ಪಾನಕನ ಮಾಡ್ಕೊಳ್ತಾ ಇದ್ದೀನಿ. ಈ ಬಿಸಿಲಿಗೆ ಮತ್ತು ದೇವರ ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಒಳ್ಳೆಯದು.
ನಾನಿಲ್ಲಿ ಒಂದು ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋಂಥ ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ನಾವು ಒಣಶುಂಠಿನೂ ಕೂಡ ಹಾಕೋಬೋದು. ಇವಾಗ ಒಂದು ನಿಂಬೆಹಣ್ಣನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. 1 ಲೀಟ್ರಿಗೆ ನಾನಿಲ್ಲಿ 1 ಲೀಟ್ರ್ ನೀರಿಗೆ ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಇದು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಬೆಲ್ಲದ ಪಾನಕ ಈ ಬಿಸಿಲಲ್ಲಿ ದೇವರ ನೈವೇದ್ಯ ಮತ್ತು ನಮಗೆ ಕುಡಿಯೋದಕ್ಕೆ ಬಿಸಿಲಿಗೆ ರೆಡಿ ಬೆಲ್ಲದ ಪಾನಕ. ಹಾಗೆಯೇ ಇವಾಗ ನಾನು ಕಡಲೆಬೇಳೆನ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸಿನ ಪುಡಿನ ಹಾಕಿ, ಹಾಗೆಯೇ ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕಡಲೆಬೇಳೆ ಕೋಸಂಬರಿ ರೆಡಿ. ಹೆಸರುಬೇಳೆನೂ ಕೂಡ ಹಾಕೋಬೋದು, ಹಾಗೆ ಇದಕ್ಕೆ ಒಗ್ಗರಣೆನೂ ಕೂಡ ಹಾಕೋಬೋದು. ಹಾಗೆ ನಾನಿಲ್ಲಿ ದೇವರ ನೈವೇದ್ಯಕ್ಕೆ ನಾನಿಲ್ಲಿ ಮೊಸರನ್ನ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕಿಬಿಟ್ಟು ಒಂದು 5 ಗ್ಲಾಸನ್ನು ನೀರನ್ನು ಸೇರಿಸಿ ಗಂಜಿ ಅನ್ನೋ ಥರ ಮಾಡ್ಕೊಂಡಿದ್ದೀನಿ. ಮೊಸರನ್ನ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಒಂದು 2ರಿಂದ 3 ವಿಜಲ್ ಕೂಗಿಸ್ಕೊಂಡಿದ್ದೀನಿ ಅನ್ನನ. ಹಾಗೆ ಇವಾಗ ನಾವು ಒಂದು ಕಪ್ ಅನ್ನಕ್ಕೆ ಒಂದು ಕಪ್ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕಾಳು ಮೆಣಸಿನ ಪೌಡ್ರು.
ಹಾಗೆ ಮೊಸರಿಗೆ ನಾವು ದ್ರಾಕ್ಷಿ ಹಣ್ಣನ್ನು ಹಾಕೊಳ್ಳೋದ್ರಿಂದನೂ ಕೂಡ ಚೆನ್ನಾಗಿರುತ್ತೆ. ಒಂದು ದ್ರಾಕ್ಷಿನ 2 ಭಾಗ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ದಾಳಿಂಬೆನೂ ಕೂಡ ಇದಕ್ಕೆ ಸೇರಿಸ್ಕೋಬೋದು ಮತ್ತು ಒಗ್ಗರಣೆನೂ ಕೂಡ ಹಾಕೋಬೋದು. ನಾನಿಲ್ಲಿ ಒಗ್ಗರಣೆ ಕೊಟ್ಟಿಲ್ಲ, ಈ ಬಿಸಿಲಿಗೆ ತಂಪಾಗಿರಲಿ ಅಂತ.
ಇವಾಗ
ದೇವರ ನೈವೇದ್ಯಕ್ಕೆ ಎಲ್ಲ ರೆಡಿ ಆಯಿತು ಪ್ರಸಾದ. ಇವಾಗ ದೇವ್ರ ಮುಂದೆ ಇಟ್ಕೊಂಡಿದ್ದೀವಿ. ಅವತ್ತು ನಾನು ಮಾಡಿ ಇಟ್ಕೊಂಡಿರೋಂಥ ತಂಬಿಟ್ಟು ನಾವು ಎಂದಲೂ ಮಾಡಿರಲಿಲ್ಲ. ಇವಾಗ ದೇವರ ನೈವೇದ್ಯಕ್ಕೆ ಇಟ್ಟು ಇಲ್ಲಿ ಮಕ್ಕಳು ಮೊದಲು ಪೂಜೆ ಮಾಡ್ಕೊಳ್ತಾ ಇದ್ದಾರೆ ಇಬ್ಬರೂ.
ಇವಾಗ ಮಗಳು ಪೂಜೆ ಮಾಡ್ತಾ ಇದ್ದಾಳೆ. ಮಗಳಾದಮೇಲೆ ಮಗನೂ ಕೂಡ ಪೂಜೆ ಮಾಡ್ತಾನೆ. ಮಗ ಪೂಜೆ ಮಾಡ್ಕೊಳ್ತಾ ಇದ್ದಾನೆ. ಇವಾಗ ಗಂಧದ ಕಡ್ಡಿಯಲ್ಲಿ ಪೂಜೆ ಮಾಡಿಬಿಟ್ಟು ಇವಾಗ ಕರ್ಪೂರದಲ್ಲಿ ಮಂಗಳಾರತಿ ಮಾಡ್ಕೊಳ್ತಾ ಇದ್ದಾನೆ. ಇಬ್ಬರೂ ಅಷ್ಟೇ ನೀಟಾಗಿ ಪೂಜೆ ಮಾಡ್ಕೊಳ್ತಾರೆ ಮಕ್ಕಳಿಬ್ರು. ಹಾಗೆ ಇಲ್ಲಿ ಮಗ ಒಳಗಡೆ ಪೂಜೆ ಮಾಡ್ತಾ ಇದ್ದಾನೆ, ಮಗಳು ಹೊಸಲಿಗೆ ಪೂಜೆ ಮಾಡ್ತಾ ಇದ್ದಾಳೆ. ಇದು ನೆನ್ನೆ ಹಾಕಿರೋ ರಂಗೋಲಿನೇ ನೋಡಿ, ನೆನ್ನೆ ಹಾಕಿರೋದಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಒಂಚೂರು ಅಳಿಸಿಲ್ಲ. ಇವತ್ತು ಹಾಕಿರೋ ಅದು ಅನ್ನೋ ಥರನೇ ಕಾಣಿಸ್ತಾ ಇದೆ. ಅವಳು ಕೂಡ ಹೊಸಲಿಗೆ ಗಂಧದ ಕಡ್ಡಿ ಎಲ್ಲ ಬೆಳಗ್ಗೆ ಆದಮೇಲೆ ಕರ್ಪೂರನ ಬೆಳಗ್ತಾ ಇದ್ದಾಳೆ. ಪಾಟ್ಗಿರ್ಬೋದು ಹೊಸಲಿಗಿರ್ಬೋದು ಗಂಧದ ಕಡ್ಡಿನಲ್ಲಿ ಮಂಗಳಾರತಿ ಮಾಡ್ಕೊಳ್ತಾ ಇದ್ದಾಳೆ. ಹಾಗೆಯೇ ಇವಾಗ ಮಗನೂ ಕೂಡ ಒಳಗಡೆ ಧೂಪ ಎಲ್ಲ ಹಾಕ್ತಾ ಇದ್ದಾನೆ ದೇವ್ರಿಗೆ. ಧೂಪ ಎಲ್ಲ ಒಳಗಡೆ ಎಲ್ಲ ತೋರಿಸಿ ಮಗಳು ಹೊರಗಡೆ ಧೂಪ ಹಾಕ್ತಾ ಇದ್ದಾಳೆ. ಅವರಿಬ್ಬರದ್ದು ಪೂಜೆ ಎಲ್ಲ ಆದಮೇಲೆ ಕೊನೆಯಲ್ಲಿ ನಾನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾವು 3 ಜನ ಪೂಜೆ ಮಾಡಿದ್ವಿ. ನಮ್ಮ ಮನೆಯವರು ಇಲ್ಲದ ಕಾರಣ ನಾವು ಅಮ್ಮ ಮಕ್ಕಳು 3 ಜನ ಸೇರಿಕೊಂಡು ಪೂಜೆ ಮಾಡ್ಕೊಂಡ್ವಿ. ಒಳಗಡೆ ಎಲ್ಲ ಪೂಜೆ ಮಾಡಿ ಆದಮೇಲೆ ನಾನು ಕೂಡ ಹೊಸಲಿಗೆಲ್ಲ ಪೂಜೆ ಮಾಡಿ ಮಂಗಳಾರತಿನ ಕರ್ಪೂರದಲ್ಲಿ ಮಂಗಳಾರತಿನ ಮಾಡಿ ನಾನು ಕೂಡ ಧೂಪನ ಹಾಕಿದೆ. ಮನೆಯಲ್ಲಿ ಧೂಪ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಾವಂತೂ ವಾರದಲ್ಲಿ 2 ದಿನದಿಂದ 3 ದಿನ ಹಾಕ್ತೀವಿ ವಾರದಲ್ಲಿ. ತುಂಬಾ ಒಳ್ಳೆಯದು ನಾವು ಧೂಪನ ಮನೆಯಲ್ಲಿ ಹಾಕೊಳ್ಳೋದ್ರಿಂದ. ನಮ್ಮ ಶಿವರಾತ್ರಿ ಹಬ್ಬದ, ನಮ್ಮ ಮನೆಯ ಹಬ್ಬದ ಈ ಚಿಕ್ಕ ವ್ಲಾಗ್ ಇಷ್ಟ ಆಗಿತ್ತು. ಹಾಗೆ ಫ್ರೆಂಡ್ಸ್, ನಾವು ಮಾಡೋ ವಿಡಿಯೋಗಳು ಮತ್ತು ಈ ಶಿವರಾತ್ರಿ ಹಬ್ಬದ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಮಾಡೋ ವಿಡಿಯೋಗಳು ಮತ್ತು ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್. ಹಾಗೆಯೇ ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Bye friends.